ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಹಾಗೆಯೇ ಈ ವಾಹಿನಿಯನ್ನು ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಒಂದು ಈ ಯೂಟ್ಯೂಬ್ ಚಾನಲ್ ಜೊತೆಗೆ ಈಗ Suddi T V dot com web ಪೇಜನ್ನು ಕೂಡ ಪ್ರಾರಂಭಿಸಿದ್ದೀನಿ. ಇದು ಒಂದು ರೀತಿಯ ಒಬ್ಬಂಟಿ ಪಯಣ. ಅದಕ್ಕೂ ತಮ್ಮ ಸಹಕಾರ ಇರಲಿ. ಲೇಟೆಸ್ಟ್ ಸುದ್ದಿಗಳನ್ನು ತಮಗೆ ತಲುಪಿಸಬೇಕು, ಹಾಗೆಯೇ ಆದಷ್ಟು ಅದನ್ನು ಅಭಿವೃದ್ಧಿಪಡಿಸಬೇಕು ಆಸೆ ಇದೆ. ಕನಸುಗಳು ನೂರು. ಯಾವ ಕನಸು ಈಡೇರುತ್ತೆ, ಹೇಗೆ ಈಡೇರುತ್ತೆ ಗೊತ್ತಿಲ್ಲ ನನಗೆ. ತಮ್ಮ ಪ್ರೀತಿ ನಾನು ಗೆಲ್ತೀನಿ, ತಮ್ಮ ವಿಶ್ವಾಸದಿಂದ ನಾನು ಗೆಲ್ತೀನಿ, ತಮ್ಮ ಸಹಾಯದಿಂದ ನಾನು ಗೆಲ್ತೀನಿ. ಅದರ ಜೊತೆಗೆ ನನ್ನ ಈ ಎಲ್ಲ ಸಾಧನೆಯ ಬೆನ್ನೆಲುಬು ತಾವು. ಆ ಶ್ರೇಯಸ್ಸು ತಮಗೆ ತಲುಪಬೇಕು. ನನ್ನ ನಾನು ಮಾತ್ರ ನಿಮಿತ್ತ ಮಾತ್ರ. ನಾನು ಒಂಟಿ ಧ್ವನಿಯಾಗಬಹುದು, ನಾನು ಒಬ್ಬನೇ ಮಾತನಾಡಬಹುದು, ಬೇಸರ ಇಲ್ಲ ನನಗೆ. ನಾನು ಉಳಿದ ಮಾಧ್ಯಮದಂತೆ ಇಲ್ಲದಿರಬಹುದು, ಬೇಸರ ಇಲ್ಲ ನನಗೆ. ತಾವು ನನ್ನನ್ನು ಬೈಬಹುದು, ಬೇಸರ ಇಲ್ಲ ನನಗೆ. ನಾನು ಹೇಳಬೇಕಾದ್ದನ್ನು ತಮಗೆ ಹೇಳಲೇಬೇಕು. ಆ ಕಾರಣಕ್ಕಾಗಿ Suddi Tv ಡಾಟ್ ಕಾಮನ್ನು ಪ್ರಾರಂಭಿಸಿ ವಿಭಿನ್ನವಾಗಿ ಸುದ್ದಿ ಕೊಡೋದಕ್ಕೆ ಯತ್ನ ಮಾಡ್ತಿದ್ದೀನಿ. ತಮ್ಮ ಸಹಕಾರ ಇರಲಿ, ಸಹಾಯ ಇರಲಿ. ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಚುನಾವಣಾ ಪ್ರಚಾರಕ್ಕಾಗಿ ಶಿವಮೊಗ್ಗಕ್ಕೆ ಬಂದಿಳಿದರು. ಅವರ ಕರ್ನಾಟಕದ ಎರಡನೇ ಚುನಾವಣಾ ಸಭೆ. ಮೊದಲ ಸಭೆ ಗುಲ್ಬರ್ಗಾದಲ್ಲಿ ನಡೆದಿತ್ತು. ಅಂಥ ಅದ್ಭುತವಾದ ಭಾಷಣ ಏನೂ ಆಗಿರಲಿಲ್ಲ. ಇವತ್ತು ಶಿವಮೊಗ್ಗ. ಆದರೆ ನಮ್ಮ ಮಾಧ್ಯಮಗಳು ವಿಜೃಂಭಿಸ್ತಾ ಇತ್ತು. ರಣಬೇಟೆ, ರಣಪರಾಕ್ರಮಿ ಮೋದಿ ಮೋದಿ ಮೋದಿ, ದಕ್ಷಿಣ ದಿಗ್ವಿಜಯ, ಮೋದಿಗೆ ಸಿಗುತ್ತದೆ ನಾನೂರು ಆರುನೂರು, ಈ ರೀತಿ. ಅಂದರೆ ಹಿಂಸೆಯನ್ನು ಪ್ರಚೋದಿಸುವಂಥ ಶೀರ್ಷಿಕೆಗಳೇ ಜಾಸ್ತಿ. ಆ ರಣ ಇಲ್ಲದೆ ಬೇರೆದಿಲ್ಲವೇ ಇಲ್ಲ. ಮಾಧ್ಯಮಗಳಿಗೆ ವ್ರಣ ಹಿಡಿದಿದೆ, ರಣ ಅಲ್ಲ. ವ್ರಣ ಅಂದರೆ ಗೊತ್ತಲ್ವಾ, ಅದು ಮೈ ಮೇಲೆ ಆಗುವ ಗಾಯ, ತುರಿಕೆ, ಕಿರಿಕೆ, ಕೆರ್ಕಬೇಕು, ಅದು ವ್ರಣ. ಈ ಮಾಧ್ಯಮಗಳಿಗೆ ವ್ರಣ ಹಿಡಿದಿದೆ, ಅವರು ಬರೇ ರಣ ರಣ ರಣ, ರಣಬೇಟೆ, ರಣ ರಣ ಅಂತಿದ್ದ ಅಂತ ಇತ್ತು. ಏನಿವೆ. ಆದರೆ ಮೋದಿಯವರು ಶಿವಮೊಗ್ಗಕ್ಕೆ ಬಂದು ಹೇಳಿದ್ರು, ಭಾಳ ಡಿಫ್ರೆಂಟ್ ಆದ ವ್ಯವಸ್ಥೆ ಮಾಡಲಾಗಿತ್ತು. ಜನರ ನಡುವೆ ಜೀಪ್ನಲ್ಲಿ ಬರೋದು, ಜನರ ಜೊತೆಗೆ ಕೈ ಬೀಸೋದಂತಹದ್ದು. ನನಗೆ ಆವಾಗ ನೆನಪಾದ ಯಾರು ಗೊತ್ತಾ? ಕೃಷ್ಣದೇವರಾಯನೋ, ನೃಪತುಂಗನೋ, ಇಮ್ಮಡಿ ಪುಲಿಕೇಶಿಯೋ, ಹಳೆಯ ಮಹಾರಾಜರು ಬರಬೇಕಾದ್ರೆ ಹಾಗೆ ಇತ್ತು ಕಣ್ರಿ. ಮೋದಿಯವರು ನಮ್ಮನ್ನು ಹಳೆ ಇತಿಹಾಸಕ್ಕೆ ಕರ್ಕೊಂಡು ಹೋಗ್ತಾರೆ. ಅವರು ಇತಿಹಾಸಕ್ಕೆ ಕರ್ಕೊಂಡು ಹೋಗೋದಕ್ಕೆ ಶೂರು. ನಾವು ಯಾವಾಗ ಇತಿಹಾಸಕ್ಕೆ ಹೋಗ್ತೀವೋ ವರ್ತಮಾನವನ್ನು ಮರೆತು ಬಿಡ್ತೀವಿ. ವರ್ತಮಾನವನ್ನು ನಾವು ನೆನಪಿನಲ್ಲಿ ಇಟ್ಕೊಂಡ್ರೆ ಈ ರೀತಿಯ ವಿಜೃಂಭಣೆಗಳೇನಿವೆ ಅದು ಎಷ್ಟು ಕ್ಷುಲ್ಲಕ ಅನ್ನೋದು ಅರ್ಥ ಆಗುತ್ತೆ. ಎಸ್, ಮೋದಿಯವರು ಜೀಪ್ನಲ್ಲಿ ಬಂದರು, ಶಿವಮೊಗ್ಗದ ಜನರ ನಡುವೆ ಬಂದರು. ಕರ್ನಾಟಕ ಬಿ ಜೆ ಪಿ ಅಧ್ಯಕ್ಷರ ತವರೂರು ವಿಜಯೇಂದ್ರ ಅವ್ರದ್ದು, ಅವರ ಅಪ್ಪನ ತವರೂರು ಬಿ ಎಸ್ Yadiyoorappa ನವ್ರದ್ದು, ಹಾಗೆ ಅಲ್ಲಿ ಸ್ಪರ್ಧಿಸಿರುವ ವಿಜಯೇಂದ್ರ ಅವರ ತವರೂರು. ಕುಟುಂಬ ಕಣ್ರಿ, ಅದ್ಭುತವಾದ ಕುಟುಂಬ. ನನಗೆ ಆ ಕುಟುಂಬ ನೋಡಿದ್ರೆ ಭಾಳ ಸಂದರ್ಭದಲ್ಲಿ ಈರ್ಷೆ ಆಗುತ್ತೆ. ಯಾರು ಈ ರೀತಿ ಇಡೀ ಕುಟುಂಬಕ್ಕೆ ಅಧಿಕಾರ ಕೊಡಿಸೋಕೆ ಸಾಧ್ಯ ಇಲ್ಲ. Yadiyoorappa ನವ್ರು ಬಿಟ್ಟರೆ ನಮ್ಮ Devegowda ರ ಫ್ಯಾಮಿಲಿ ಅಷ್ಟೇ. ಎನಿವೆ ಅವರು ಬಂದರು, ಆದರೆ ಅವರು ಸಂತೋಷ ಪಡುವ ಸ್ಥಿತಿ ಇರಲಿಲ್ಲ. ಅವರ ಜೊತೆ ಏನು ದಾವಣಗೆರೆಯಿಂದ ಟಿಕೆಟ್ ಪಡೆದಂಥ ಸಿದ್ದೇಶ್ವರ ಹೆಂಡತಿ ಹೆಂಡತಿ ಇರಲಿಲ್ಲ, ಸಿದ್ದೇಶ್ವರರು ನೋಡಿದೆ ನಾನು. ಆದರೆ ಸಿದ್ದೇಶ್ವರ ವಿರುದ್ಧ ಆಗಲೇ ಪ್ರತಿಭಟನೆ ಪ್ರಾರಂಭ ಆಗಿತ್ತು ರೇಣುಕಾಚಾರ್ಯ ನೇತೃತ್ವದಲ್ಲಿ. ಅವರಿಗೆ ಟಿಕೆಟ್ ಕೊಟ್ಟಿರೋದನ್ನು ವಾಪಸ್ ಪಡಿಬೇಕು ಅವ್ರ ಕುಟುಂಬಕ್ಕೆ ಅಂತ. ಹಾಗೆಯೇ ಸನ್ಮಾನ್ಯ ಗೌರವಾನ್ವಿತ ಈಶ್ವರಪ್ಪನವರು ತೊಡೆ ತಟ್ಟಿ ಆಗಿತ್ತು. ಈ ತೊಡೆ ತಟ್ಟುವಿಕೆ ಹಿಂದೆ ಯಾರಿದ್ದಾರೆ ಅಂತ ಅನುಭವ ಅನುಮಾನ ಏನಿದೆ ಅದು ಇರಬೇಕಾಗಿಲ್ಲ. ಅದು ಸಂತೋಷ್ ಜಿ ಅವರ ಗ್ಯಾಂಗ್, ಬಿ ಎಲ್ ಸಂತೋಷ್. ಯಾಕೆಂದರೆ ಇವತ್ತು ಬೆಳಗ್ಗೆ ಸುದ್ದಿಗಾರರ ಜೊತೆ ಮಾತನಾಡ್ತಾ ಒಂದು ವಿಚಾರವನ್ನು ಈಶ್ವರಪ್ಪನವರು ಹೇಳಿದರು. ನಾವು ಸೂಕ್ಷ್ಮವಾಗಿ ರಾಜಕೀಯವನ್ನು ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ನಿನ್ನೆ ರಾತ್ರಿ B L sorry B L ಅಂತೀನಿ, ಸಂತೋಷ್ ಜಿ ಅವರು ಫೋನ್ ಮಾಡಿದರು. ನಾನು ಹೇಳಿದೆ, ಅವ್ರು ಹೇಳಿದ್ರು ಮೋದಿಯವ್ರ ಕಾರ್ಯಕ್ರಮ ತಪ್ಪಿಸ್ಬೇಡಿ ಅಂದರು. ನಾನು ಹೋಗಲ್ಲ, ನಾನು ರಾಘವೇಂದ್ರ ಅವರನ್ನು ಇದು ವಿರೋಧಿಸ್ತಿದ್ದೀನಿ, ಅವರು ರಾಘವೇಂದ್ರ ಅವರಿಗೆ ಮತ ಹಾಕು ಅಂತ ಹೇಳ್ತಾರೆ, ನಾನು ಪಕ್ಕದಲ್ಲಿ ಹೆಂಗೆ ನಿಲ್ಲಿ, ನಾನು ನಾನು ಸ್ವತಂತ್ರವಾದ ಅಭ್ಯರ್ಥಿಯಾಗಿ ಫೈಟ್ ಮಾಡ್ತೀನಿ ಅಂತ ಅಂದರು. ಆದರೆ ಸಂತೋಷ್ ಜೊತೆಗೆ ಇವರ ಸಂಪರ್ಕ ಇದೆ ಅನ್ನೋದು ಭಾಳ ಕ್ಲಿಯರ್ ಆಗಿತ್ತು. ಸಂತೋಷ್ ಜಿ ಅಂತಾರೆ ಇವರೆಲ್ಲ, ಹಾಗೆ ಆರ್ ಎಸ್ ಎಸ್ನವರು ಜಿ ಇಲ್ಲದೆ ಬೇರೆ ಮಾತಾಡಲ್ಲ, ಎಲ್ಲ ಹಿಂದಿ ತಾನೆ, ಎಲ್ಲ G G G G G G G. ಯಾಕೆಂದರೆ ಅಲ್ಲಿ ಜಿ ಹುಜೂರು ರಾಜಕಾರಣ ಇರುತ್ತೆ. ಎನಿವೆ ಅದರ ಜೊತೆ ನೋಡಿ ದುಃಖ ತಪ್ತರಾದವರು ನೋಡ್ತಾ ಬಹುತೇಕ ಜನ ಸಂತೋಷ್ ಜಿ ಅವರ ಗುಂಪಿಗೆ ಸೇರಿದವರು. ಟಿಕೆಟ್ ತಪ್ಪಿಸಿಕೊಂಡಂತಹ ಸಿ ಟಿ ರವಿ ಅವರು, ನಳಿನ್ ಕುಮಾರ್ ಕಟೀಲ್ ಎಲ್ಲ ಅದೇ ಕಂಪನಿಯವರು. That shows ಏನಾಗ್ತಿದೆ ಅಂತ. ಅದ್ರ ಜೊತೆಗೆ ಒಂದು ಲೇಟೆಸ್ಟ್ ಡೆವಲಪ್ಮೆಂಟ್ ಏನು ಗೊತ್ತಾ, ನಾನು ಈ ಬಗ್ಗೆ ಸುದ್ದಿಯನ್ನು ಹಾಕಿದ್ದೆ. D V Sadananda Gowda, yes, ಅವರು ಬಹುಮಟ್ಟಿಗೆ ನಾಳೆ ತಮ್ಮ ರಾಜಕೀಯ ನಿರ್ಧಾರವನ್ನು ಪ್ರಕಟಿಸ್ತಾರೆ. ಅವರು ಹೇಳಿದ್ದಾರೆ, ಕಾಂಗ್ರೆಸ್ನವರು ನನ್ನ ಸಂಪರ್ಕಿಸಿದ್ರು. That means he clarified that he has a contact with Congress party.
State Congress president D K Shivakumar. Shivakumar ಅವರ ಆಪರೇಷನ್ ಏನಿದೆ ಅದು ನಡೀತಾ ಇದೆ ಅನ್ನುವ ಮಾತು ಇದೆ. ಅದರ ಜೊತೆಗೆ ಅಂದರು, ನಾನು ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳುವುದರ ಮೊದಲು ನಾನು ಇವತ್ತು ನನ್ನ ಕುಟುಂಬದ ಜೊತೆ ಮಾತನಾಡ್ತೀನಿ. ನಾಳೆ ಅವರು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ನನ್ನ ಮನಸ್ಸಿನಲ್ಲಿರುವ ನೋವು, ಅಸಹಾಯಕತೆ ಎಲ್ಲವನ್ನ ನಾಳೆ ಹೇಳ್ತಿದ್ದೀನಿ ಅಂತ. ಅಂದರೆ ಅವರ ಮನಸ್ಸಿನಲ್ಲಿರುವ ನೋವು, ಅಸಹಾಯಕತೆ ಕಾರಣ ಯಾರು? ಬಿ ಜೆ ಪಿ ವರಿಷ್ಠರು. That means B J P ವರಿಷ್ಠರ ಜೊತೆ ಅವರ ಸಂಬಂಧ ಏನಿದೆ ಆ ಸಂಬಂಧ ಹಳಸಿ ಹೋಗ್ಬಿಟ್ಟು ಈಗ ಡಿವೈಡ್ ಆಗುವ ಹಂತಕ್ಕೆ ಬಂದಿದೆ ಅನ್ನೋದನ್ನು ಅವರ ಈ ಮಾತುಗಳು ಸ್ಪಷ್ಟಪಡಿಸ್ತವೆ. ಸೊ ನಾಳೆ ಎಲ್ಲವನ್ನೂ ಹೇಳ್ತೀನಿ. ಅದಕ್ಕೆ ಕೆಲವು ಮನದಾಳದ ಮಾತು ಮನದಾಳದ ಮಾತು ಅಂತೆಲ್ಲ ಹಾಕ್ತಿದ್ದಾರೆ. I don't believe in ಮನದಾಳದ ಮಾತು. ನಮ್ಮ ಮಾಧ್ಯಮಗಳಿಗೆ ಒಂದು ಚಟ, ಅವನೇನಂದ್ರು ಮನದಾಳದ ಮಾತು, ಏನು ಹೇಳಿದ್ರು ಮನದಾಳ ಆಯ್ತಾ? ಅದು ಮನದಾಳವೋ ಇಲ್ಲವೋ ಗೊತ್ತಿಲ್ಲ, but yes, is a frustrated man. ಯಾಕೆಂದರೆ ಅವರು ನೋಡಿ, ಪುತ್ತೂರಿನಿಂದ ಬಂದವರು, ಮೊದಲು ಪುತ್ತೂರು ಕ್ಷೇತ್ರದಿಂದ ಶಾಸಕರಾಗಿದ್ದರು. ಅವರು ಶಾಸಕರಾದ ಸಂದರ್ಭದಲ್ಲಿ ಈಗ ಬೆಂಗಳೂರು ಉತ್ತರದಿಂದ ಸ್ಪರ್ಧಿಸುತ್ತಿರುವ ಶೋಭಾ ಕರಂದ್ಲಾಜೆಯವರು ಬಿ ಜೆ ಪಿಯ ಸಾಮಾನ್ಯ ಕಾರ್ಯಕರ್ತೆ. ಅವರು ಬೆಂಗಳೂರಿಗೆ ಬಂದರು. ರಾಜಾಜಿನಗರದಲ್ಲಿ ಒಂದು ಸಣ್ಣ ಸಿಂಗಲ್ ಬೆಡ್ರೂಮು ಅಲ್ಲ, ಒಂದು ರೂಮು ಅಷ್ಟೆ, ಅಲ್ಲೇ ಅಡುಗೆ ಮಾಡ್ಕೋಬೇಕಾಯಿತು. ಆ ಹೆಣ್ಮಗಳ ಹತ್ರ ದುಡ್ಡು ಇರಲಿಲ್ಲ. ಬಿ ಜೆ ಪಿ ಯಾರೋ ಕಾರ್ಯಕರ್ತರು ಕೊಡ್ತಾ ಇದ್ದರು. ಕಾರ್ಯಕರ್ತೆಯಾಗಿ ಓಡಾಡ್ತಾ ಇದ್ದವರು ಶೋಭಾ ಕರಂದ್ಲಾಜೆ. ಆವಾಗ ಡಿ ವಿ ಅವ್ರನ್ನ ಡಿ ವಿ ಸದಾನಂದ ಗೌಡರು ಅಂತ ಹೇಳಲ್ಲ, ದಕ್ಷಿಣ ಡಿ ವಿ ಡಿ ವಿ ಅಂತಾರೆ. ಆಗಲೇ ಅವರು ಪುತ್ತೂರಿನಿಂದ ಶಾಸಕರಾಗಿದ್ದರು. ಇವತ್ತು ಅವರು ತಮ್ಮ ಕ್ಷೇತ್ರವನ್ನು ಕುಮಾರ ಕುಮಾರಿ ಶೋಭಾ ಕರಂದ್ಲಾಜೆ ಅವರಿಗೆ ಆ ಕ್ಷೇತ್ರವನ್ನು ಬಿಟ್ಟು ಕೊಡಬೇಕಾದ ಅನಿವಾರ್ಯ ಸ್ಥಿತಿ. ಕೇಂದ್ರ ಸಚಿವರಾದರೂ ಜಾಸ್ತಿ ದಿನ ಇಡಲಿಲ್ಲ ಅವ್ರನ್ನ, ರೈಲ್ವೆ ಸಚಿವರನ್ನಾಗಿ ಮಾಡಿದ್ರು. ಅವರು ಯೋಗ್ಯರಾಗಿದ್ದರು ಇಲ್ವೋ, ಅವರ ಹತ್ರ ಆ ಶಕ್ತಿ ಇತ್ತೋ ಇಲ್ವೋ ಅದು ಬೇರೆ. ಆದರೆ ಇದ್ದಕ್ಕಿದ್ದ ಹಾಗೆ ಬಿ ಜೆ ಪಿ ವರಿಷ್ಠರು ಅವ್ರ ತಗೊಂಡೋಗಿ ಡಂಪ್ ಮಾಡಿಬಿಟ್ರು. ದಿನದಿಂದ ದಿನಕ್ಕೆ ಅವರ ನಿರ್ಲಕ್ಷ್ಯ ನಿರ್ಲಕ್ಷ್ಯ ನಿರ್ಲಕ್ಷ್ಯ. ಆಗ ನೋಡಿದಾಗ ಅವರು ಕೆಟ್ಟ ಮುಖ್ಯಮಂತ್ರಿ ಕೂಡ ಆಗಿರಲಿಲ್ಲ, ಸದಾ ನಗ್ತಾ ಇರ್ತಿದ್ರು. ಆದ್ದರಿಂದ ಜೋಕ್ ಕೂಡ ಇತ್ತು ಒಂದು ಕಾಲದಲ್ಲಿ, ಯಾರ್ದೋ ಸಾವಿನ ಮನೆಗೆ ಸದಾನಂದ ಗೌಡ್ರನ್ನ ಕರಿಬೇಡ್ರಪ್ಪ, ಬಂದು ನಕ್ಕು ಬಿಡ್ತಾರೆ ಅಂತ ಜೋಕ್ ಮಾಡಿ. ಅಷ್ಟು ಮಂದಸ್ಮಿತ ಅಂತಾರೆ ನೋಡಿ, ಅಂಥ ಮಂದಸ್ಮಿತ, ಸದಾ ನಗ್ತಾ ಇದ್ದಂಥವ್ರು ಡಿ ವಿ ಸದಾನಂದ ಗೌಡರು. ಇವತ್ತು ಅವರ ನಗು ಮಾಸಿದೆ. ಅವರ ವೈಯಕ್ತಿಕ ಬದುಕಿನ ಕೆಲವು ಘಟನೆಗಳು ಕೂಡ ಅದಕ್ಕೆ ಕಾರಣ ಇರ್ಬೋದು. ಆದರೆ ಬಿ ಜೆ ಪಿ ಅವರನ್ನು ಸಂಪೂರ್ಣವಾಗಿ ಡಂಪ್ ಮಾಡಿದೆ. ಅವರು ತಮ್ಮ ರಾಜಕೀಯ ಭವಿಷ್ಯವನ್ನು ರೂಪಿಸಿಕೊಳ್ಳುವುದಕ್ಕೆ, ರಾಜಕೀಯ ಭವಿಷ್ಯ ಅಂದರೆ ಅವರ ಭವಿಷ್ಯ ಮುಗಿದೋಗಿದೆ ಅಂತ ಅಲ್ಲ, ರಾಜಕೀಯದಲ್ಲಿ ಕೊನೆ ಉಸಿರಿರುವವರೆಗೂ ಭವಿಷ್ಯ ಇದ್ದೇ ಇರುತ್ತೆ. ಸೊ ಅವರು ಈಗ ಬೇರೆ ದಾರಿಯನ್ನು ಹಿಡಿದಿದ್ದಾರೆ. According to some sources, D K Shivakumar already discussed this issue with D V Sadananda Gowda.
ಈವನ್ ಅವರಿಗೆ ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಟಿಕೆಟ್ ಕೊಡುವ ಆಶ್ವಾಸನೆ ಕೂಡ ಡಿ ಕೆ ಅವರಿಂದ ಡಿ ವಿ ಅವರಿಗೆ ದೊರಕಿದೆ ಅಂತ. ಡಿ ಕೆ ಅಂದರೆ D K Shivakumar, D V ಅಂದರೆ ಸದಾನಂದ ಗೌಡರು. ಡಿ ಕೆ ಮತ್ತು ಡಿ ವಿ ಮಾತುಕತೆ ಏನಿದೆ ಅದರ ಜೊತೆಗೆ ಇನ್ನೊಂದು ಭಾಳ ಇಂಟ್ರೆಸ್ಟಿಂಗ್ ಆದ್ದು ಏನು ಗೊತ್ತಾ, ಅವರು ನಿನ್ನೆ ಸುದ್ದಿಗಾರರ ಜೊತೆ ಮಾತನಾಡ್ತಾ ಹೇಳಿದರು, ಬಿ ಜೆ ಪಿಯವರು ಯಾಕೆ ಹೀಗೆ ಮಾಡ್ತಾರೋ ಗೊತ್ತಿಲ್ಲ, ಸಮುದಾಯಗಳ ನಾಯಕರುಗಳನ್ನು ಸರಿಯಾಗಿ ನೋಡ್ತಾ ಇಲ್ಲ. ಆದರೆ ಕಾಂಗ್ರೆಸ್ ಆಗಲ್ಲ, ಕಾಂಗ್ರೆಸ್ ಎಲ್ಲ ಸಮುದಾಯಗಳಿಗೂ ಕೂಡ ಸರಿಯಾದ ಪ್ರಾತಿನಿಧ್ಯ ನೀಡ್ತಾ ಇದೆ ಅಂದರು. ಈ ಮಾತು ಅವ್ರು ಹೇಳಬೇಕಾದ ಅಗತ್ಯ ಇರಲಿಲ್ಲ. ಈ ಮಾತನ್ನು ಹೇಳುವ ಮೂಲಕ ಅವರು ಮುನ್ಸೂಚನೆಯನ್ನು ನೀಡಿದ್ರ ಅವರದ ಮನದಾಳದ ಮಾತಿನ ಒಂದು ಭಾಗವಾಯಿತು. Whether is going to join Congress, already he decided to join Congress ಅನ್ಸುತ್ತೆ. ಸೊ ಆ ಕಾರಣಕ್ಕಾಗಿ ಎರಡು ದಿನದ ಹಿಂದೆ ಅವರು ಹೇಳಿದರು. ಆದರೆ ಬಿ ಜೆ ಪಿ ವರಿಷ್ಠರು ಅದರ ಗಂಭೀರವಾಗಿ ತೆಗೆದುಕೊಂಡಂತೆ ಕಾಣ್ತಾ ಇಲ್ಲ ನನಗೆ. ಇವತ್ತಿನ ಬಿ ಜೆ ಪಿ ಇದೆಯಲ್ಲ, ಅದು ಅಡ್ವಾಣಿಯವರ ಬಿ ಜೆ ಪಿ ಅಲ್ಲ. ಇವತ್ತಿನ ಬಿ ಜೆ ಪಿ ಇದೆಯಲ್ಲ, ಅದು ಹಳೆಯ ಕಾಲದ ಜನಸಂಘದ ಕಾಲದ ಜ ಬಿ ಜೆ ಪಿನೂ ಅಲ್ಲ. ಇವತ್ತಿನ ಬಿ ಜೆ ಪಿ ಇದೆಯಲ್ಲ, ಅದು ವಾಜಪೇಯಿ ಬಿ ಜೆ ಪಿನೂ ಅಲ್ಲ. ಇವತ್ತಿನ B J P Modi Amit Shah ಅವರ ಬಿ ಜೆ ಪಿ. ಅವರು ಹೃದಯದ ಮೂಲಕ ಕೆಲಸ ಮಾಡಲ್ಲ, ಅವರು ಮನಸ್ಸು ಕ್ಯಾಲ್ಕುಲೇಷನ್ ಮೂಲಕ ಮಾಡ್ತಾರೆ. ಆದ್ದರಿಂದ ಅವರಿಗೆ ಎಮೋಷನ್ ಅನ್ನೋದಿಲ್ಲ, they are emotional less. ಅವರು ಯಾವ ರೀತಿ ಎಮೋಷನ್ ಲೆಸ್ ಅನ್ನೋದು ನಮಗೆ ಮೋದಿಯವರು ಗುಜರಾತ್ ಮುಖ್ಯಮಂತ್ರಿ ಆದ ಕಾಲದಿಂದ ಗೊತ್ತು. ಎರಡು ಸಾವಿರ ಎರಡು ಸಾವಿರದ ಎರಡರ ನಂತರ ನೀವು ನೋಡ್ತಾ ಬಂದರೆ ಅವರಿಗೆ ಯಾವುದೇ ಎಮೋಷನ್ ಇಲ್ಲ. ಅವರು ಹೃದಯದ ಭಾಷೆಯನ್ನು ಮಾತನಾಡಲಾರರು, ಅವರು ಹೃದಯದ ಭಾಷೆಯನ್ನು ಅರ್ಥ ಮಾಡಿಕೊಳ್ಳಾರರು. ಅವರದ್ದೇನಿದ್ರು ಕ್ಯಾಲ್ಕುಲೇಷನ್. ಸೊ ಆ ಕಾರಣಕ್ಕಾಗಿ ಆ ಸದಾನಂದ ಗೌಡರ ಬಂಡಾಯ ಆಗಲಿ, ಈಶ್ವರಪ್ಪನವರ ವಿಭಿನ್ನ ಧ್ವನಿ ಆಗಲಿ, ಅದು ಮೋದಿ ಅವರನ್ನು ಅಮಿತ್ ಶಾ ಅವರನ್ನ ಕರಗಿಸಲಾರರು. ಅದೇ ರೀತಿ ರೇಣುಕಾಚಾರ್ಯ ಅವರು ಕುಣಿದಾಡಿದ್ರು ಏನೂ ಆಗಲ್ಲ. ದಾವಣಗೆರೆ ಬಿ ಜೆ ಪಿ ಕಾರ್ಯಕರ್ತರು ನಗ್ನ ನರ್ತನ ಮಾಡಿದರು, ಮೋದಿಯವರಾಗಲಿ ಅಮಿತ್ ಶಾ ಅವರು ಕೇಳಲ್ಲ. That is their way of calculation. ರಾಜಕಾರಣ ಹೃದಯದ ಭಾಷೆಯ ಮೂಲಕ ನಡೆಯಲ್ಲ ಅನ್ನೋದು ಮೋದಿ ಅಮಿತ್ ಶಾ ಅವರಿಗೆ ಗೊತ್ತು. ರಾಜಕಾರಣ ನಡೆಯುವುದು ಚಾಕಚಕ್ಯತೆ ಮೂಲಕ. ಅದನ್ನು ಚಾಣಕ್ಯ ಅಂತ ಅಂತಾರೆ, ತಮ್ಗೆ ಗೊತ್ತಿರ್ಬೋದು ಸನ್ಮಾನ್ಯ ಅಮಿತ್ ಶಾ ಅವರಿಗೆ. ಚಾಣಕ್ಯ ಹೇಗಿದ್ದ? ಚಂದ್ರಗುಪ್ತ ಮೌರ್ಯನನ್ನು ಚಕ್ರವರ್ತಿ ಮಾಡುವುದಕ್ಕಾಗಿ ಚಾಣಕ್ಯ ಹಲವು ಷಡ್ಯಂತ್ರಗಳನ್ನು ರೂಪಿಸ್ತಾ, ಹಲವು ಹೆಣಗಳು ಉರುಳಿದು, ಸಾಮ್ರಾಜ್ಯವನ್ನು ಉಳಿಸುವುದಕ್ಕಾಗಿ ಹಲವರ ಕೊಲೆ ನಡೆದೋಯಿತು. ಅದೇ ಅದೇ ಚಾಣಕ್ಯ ಹೆಸರನ್ನು ಸನ್ಮಾನ್ಯ ಅಮಿತ್ ಶಾ ಅವರಿಗೆ ನೀಡಲಾಗಿದೆ.
ಅದು ನಿಮಗೆ ಅರ್ಥ ಆಗಿರ್ಬೋದು. ಆದ್ದರಿಂದ ಹೃದಯದ ಭಾಷೆಯನ್ನು ಯಾರಿಗೆ ತಿಳಿಯುತ್ತೋ ಅವನು ಕವಿ ಆಗ್ತಾನೆ, ಅವನು ಸಾಹಿತಿ ಆಗ್ತಾನೆ. ಹೃದಯದ ಭಾಷೆ ತಿಳಿಯದವರು ಕ್ರಿಕೆಟ್ ಆದ ಪೊಲಿಟಿಷಿಯನ್ ಆಗ್ತಾರೆ, ಬೇರೆಯವರಾಗಲ್ಲ. ಇದು ಇವತ್ತಿನ ಸ್ಥಿತಿ. ಆದ್ದರಿಂದ ಮನದಾಳದ ಮಾತು, ಎಮೋಷನಲ್, ಇದು ಯಾವುದಕ್ಕೂ ಅರ್ಥ ಇಲ್ಲದ ಕಾಲಘಟ್ಟ ಇದು. ನಾಳೆ ಗೊತ್ತಾಗುತ್ತೆ ಏನಾಗುತ್ತೆ ಅನ್ನೋದು. ಮೋಸ್ಟ್ಲಿ ಅಕಾರ್ಡಿಂಗ್ ಟು ನನ್ನ ನನ್ನ ವಿಶ್ಲೇಷಣೆ ಪ್ರಕಾರ ಸದಾನಂದ ಗೌಡರು ಬಿ ಜೆ ಪಿಯಲ್ಲಂತೂ ಉಳಿಯಲ್ಲ. ಅದರಂತೆ ಅವರು ರಾಜಕೀಯ ನಿವೃತ್ತಿಯನ್ನು ಘೋಷಿಸ್ತಾರೆ ಅಂತ ನಾನು ಅಂದುಕೊಂಡಿಲ್ಲ. ಯಾವ ರಾಜಕಾರಣಿಯು ನಿವೃತ್ತಿಯನ್ನು ಘೋಷಿಸಲ್ಲ, ಅನುಮಾನ ಬೇಕಾಗಿಲ್ಲ. ಸೊ ಆ ಕಾರಣಕ್ಕಾಗಿ ನಾಳೆ ನೋಡಬೇಕಾಗಿದೆ. ಮೋದಿ ಬಂದಿದ್ದಾನೆ, ಮೋದಿ ಜಯಘೋಷ ಕೇಳ್ತಾ ಇದೆ, ಎಲ್ಲವೂ ಮೇಲ್ನೋಟಕ್ಕೆ ಸುಂದರ ಸುಂದರ ಸುಂದರ, ಒಂದು ದೊಡ್ಡ ಜಾತ್ರೆಯ ಹಾಗೆ ಸಂಭ್ರಮ, ಮದುವೆ ಮನ ಸಂಭ್ರಮ ಕಾಣ್ತಾ ಇದೆ. ಆದರೆ ಒಳಗಡೆ ಸಮಸ್ಯೆ ಏನು ಗೊತ್ತಾ? ಈ ಮದುವೆ ಮನೆಯ ಸಂಭ್ರಮದಲ್ಲಿ ವರ ಮತ್ತು ವಧು ಇದ್ದಾರೋ ಇಲ್ಲವೋ ಗೊತ್ತಿಲ್ಲ. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ತಾವು ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ತಮ್ಮ ಸಹಾಯ, ತಮ್ಮ ಪ್ರೀತಿ ಸದಾ ನನ್ನ ಮೇಲೆ ಇರಲಿ. ಅದರಂತೆ ನಾನು Suddi Tv ಡಾಟ್ ಕಾಮ್ ಅಂತ ಹೊಡೀರಿ ತಾವು, ನನ್ನ ವೆಬ್ ಪೇಜ್ ಸಿಗುತ್ತೆ. ಆಗಾಗ ಸ್ವಲ್ಪ ಸುದ್ದಿಯನ್ನು ವಿತ್ ಎನಾಲಿಸಿಸ್ ಹಾಕ್ತೀನಿ ನಾನು. ತಾವು ಅದನ್ನು ಕೂಡ ಓದಿ ನನಗೆ ಪ್ರೋತ್ಸಾಹಿಸಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.